ತಮಗೆಲ್ಲರಿಗೂ ಗೊತ್ತಿದ್ದಂಥ ವಿಷಯ ಇರುತ್ತದೆ. ಇಲ್ಲಿವರೆಗೆ ಕೇವಲ ಒಂದು ನಾಲ್ಕು ಸಾವಿರ ನಾಲ್ಕೂವರೆ ಸಾವಿರ ಓಟ್ ಅಷ್ಟೇ ಇತ್ತು. ಉಳಿದವ್ರ ಓಟ ಅಂದ್ರೆ ಇದನ್ನು ಮಾಡಲಿಕ್ಕೆ ಮೆಂಬರ್ಶಿಪ್ಗೆ ಚುನಾವಣೆಗೆ ಅಧಿಕಾರ ಕೊಟ್ಟಿರ್ಕಿಲ್ಲ. ಈ ಸಲ ಒಂದು ಸುಪ್ರೀಂ ಕೋರ್ಟ್ ಆಡಿದ ಆದೇಶ ಮತ್ತು ಸರ್ಕಾರದ ಆದೇಶದ ಮೇರೆಗೆ ಹತ್ತೊಂಬತ್ತು ಸಾವಿರದ ಒಂಬತ್ತು ಸಾವಿರದ ಎಂಟುನೂರ ಎಪ್ಪತ್ತೈದು ಓಟ್ಗಳು ಈಗಾಗಲೇ ಬಂದಾವ. ಹತ್ತೊಂಬತ್ತು ಸಾವಿರ ಹತ್ತೊಂಬತ್ತು ಸಾವಿರದ ಒಂಬತ್ತು ನೂರು ಓಟ್ ಬಂದಾವ.
ಹ್ಞೂ ಹತ್ತೊಂಬತ್ತು ಸಾವಿರ ಹತ್ತೊಂಬತ್ತು ಸಾವಿರ
ಅದ್ರ ಪೈಕಿ ಒಂದು ಐದಾರು ನೂರು ಮಂದಿ ಸತ್ತವರು ವಾಸ ಆಗಿರ್ಲಿಕ್ಕಿಲ್ಲ. ಆದ್ರೆ ಹತ್ತೊಂಬತ್ತು ಸಾವಿರ ಓಟ್ ಅಂತ ನಕ್ಕಿ. ಅದಕ್ಕೆ ಈ ಸಲ ಎಲೆಕ್ಷನ್ ಎಲ್ಲರಿಗೂ ಒಂದು ಸ್ವಲ್ಪ ಭಾಳಷ್ಟು ಮಂದಿ ವೋಟರ್ಸ್ ಇರೋದ್ರಿಂದ ಕಠಿಣ ಆಗೈತೆ ಅವ್ರಿಗೆ. ನಾವೆಲ್ಲರೂ ಕೂಡ್ಕೊಂಡು ಕೆಲಸ ಒಂದು ಚೇಂಜ್ ಮಾಡಿವಿ. ಅದಕ್ಕೆ ಇಲ್ಲೇ ಇಲೆಕ್ಷನ್ ನಿಂತಂತ ಎಲ್ಲರೂ ಎದ್ದು ನಿಂತ ಕೆಲಸ ತಮ್ಮ ಹೆಸರು ಹೇಳ್ಬೇಕಂತ ವಿನಂತಿ ಮಾಡ್ತೀವಿ.
ಏನು ಹೆಸರು ಎಲ್ಲರೂ ಗೊತ್ತೈತೆ.
ಪ್ರತಿಯೊಬ್ಬರು ಕೂಡ ಹದಿನಾರು ಓಟ್ ಹಾಕುವಂತ ಒಂದು ಇದು ವ್ಯವಸ್ಥೆ ಇದೆ. ಹದಿನಾರು ಓಟ್ ನಮ್ಮ ಪೆನಲ್ಗೆ ಹಾಕಬೇಕು. ನಾವು ಚುನಾವಣೆ ಹಿಂದೆ ತಗೊಳ್ಳೋದ ನಂತರ ಆರನೇ ತಾರೀಕಿನ ನಂತರ ನಮ್ಗೆ ಇವು ಸಿಗ್ತಾವೆ, ಏನು ಚಿತ್ರಗಳು. ಆ ಚಿತ್ರ ಬಂದ ಕೂಡಲೇ ನಾವು ಬರ್ತೀವೋ ಬರ್ಲಿಕ್ಕೆ ಆಗ್ಲಿಕ್ಕಿಲ್ಲ ನಮ್ಮ ಹತ್ತಿರದ ಹಳ್ಳಿವು. ಆದ್ರೆ ನಾವು ಆ ಚಿತ್ರ ಮತ್ತು ಇದನ್ನ ಎಲ್ಲ ಕೊಟ್ಟು ಕಳಿಸ್ತೀವಿ ಅಂತ ದಯವಿಟ್ಟು ತಾವೆಲ್ಲರೂ ಕೂಡಿ ಕೆಲಸ ನಮ್ಮ ಪೆನಲ್ಕ ತಮ್ಮ ಅತ್ಯಮೂಲ್ಯವಾದ ಓಟನ್ನು ಕೊಟ್ಟು ಕೆಲಸ ನಮ್ಮ ಪೆನಲ್ ಆರಿಸಿ ತರ್ಬೇಕಂತ ಕೆಲಸ ತಮ್ಮೆಲ್ಲರಲ್ಲಿ ಕೈ ಮುಗಿದು ಕೇಳ್ಕೊಳ್ತೀನಿ.
ಕೊಟ್ರೆ ಅಂತಂದ್ರೆ ಏನು ವ್ಯತ್ಯಾಸ ಅನ್ನೋದು ಗೊತ್ತಾಗ್ತದೆ. ನಾವು ಚುನಾವಣೆ ಮಾಡ್ಬೇಕಂತ ಇದ್ದಿದ್ದಿಲ್ಲ. ಎಲ್ಲ ಕೂಡ್ಕೊಂಡು ತಾಲೂಕಿನಾಗ ಒಂದು ಒಳ್ಳೆ ಮಂದಿ ಕೂಡ್ಕೊಂಡು ಒಂದು ಏನೋ ಮಾಡ್ಬೇಕು ಮಾಡಿದ್ವಿ.
ಕರೆಕ್ಟ್ ಐತೆ
ಆದ್ರೆ ಅವರು ಒಂದೂವರೆ ತಿಂಗಳು ತಮ್ಮನ್ನು ಚುನಾವಣೆ ಯಾರು ಕೇಳವಲ್ರು.
ಅಲ್ಲಿ ಒಂದು ನಾಲ್ಕು ನಾಲ್ಕು ನಂಬರ್ ತೊಗೊಂಡೆ ನಿಮ್ದ ಫೈನಲ್ ಇರ್ಬೇಕಾರೆ
ಕಳೆದ ಸಲ ಈಗ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಚುನಾವಣೆ ಮಾಡಿದ್ವಿ, ಹತ್ತೊಂಬತ್ತು ಸಾವಿರ ಮತದಾರ ಇದ್ವಿ ನಾವು.
ಎಲ್ಲಾರು ಮೇಲಿದ್ರೆ ಮಾಡಕ್ ಹತ್ಬೇಡ.
ಬರೀ ನಾಲ್ಕು ಸಾವಿರ ಮಂದಿಗೆ ಇಷ್ಟ ಮತದಾನ ಮಾಡಕ್ಕೆ ಅವಕಾಶ ಮಾಡ್ತಾರೆ. ರಾಮದುರ್ಗ ತಾಲೂಕಿನಾಗ ಬರೀ ಇಪ್ಪತ್ನಾಲ್ಕು ನೂರು ಮಂದಿ, ಉಳ್ಕಿದ ತಾಲೂಕಿನಾಗ ಉಳ್ಕಿದ ಹದಿನೆಂಟು ನೂರು ಮಂದಿ ಅಷ್ಟೇ ಅವಕಾಶ.
ಒಬ್ರೇನು ಇರ್ತಾರೆ ಮತ್ತೆ ಹೊರಗೆ.
ಈ ರೀತಿ ಮಾಡ್ಕೊಂಡು ಹೋದ್ರೆ ಕಾರ್ಖಾನೆ ಅಭಿವೃದ್ಧಿ ಯಾವಾಗ ಆಗೋದು?
ಅಕೌಂಟ್ ನೀವ್ ಏನ್ ಮಾಡಿರ್ತೀರಿ ಅಲ್ಲಿ ನೋಡ್, ನಾನು ನಾಲ್ಕು ನಾಲ್ಕು ಮಂದಿ ಹೊರ ಮಂದಿ ತೋರಿಸೋ ನೀವು ಹೊಡೆದ್ರಿ ಎತ್ತಿರ್ತಾರ.
ನ್ಯಾಯ ಕೇಳಕ್ ಹೋದ್ರು ಸರಿಯಾಗಿ ಮಾಡ್ತಾರೆ. ಹಾಗಾಗಿ ಬರೀ ತಮ್ಮ ಕುಟುಂಬದವರು ತಮ್ಮ ಸಮಸ್ಯೆ ಉಳಿಕಿದವ್ರ ಸಮಸ್ಯೆ ಹೋಗೋದೇ ಇಲ್ಲ. ಭಾಳ ಮಂದಿ ರೈತರು ಎಲ್ಲ ಒಂದು ಏನಾದ್ರು ಹೊಸದು ಮಾಡ್ಬೇಕು ಅಂತ ಹೇಳಿ ಎಲ್ಲ ಕೂಡ್ಕೊಂಡು ಮಾಡಿ ಹೊಸ ಪ್ಲಾನ್ ಮಾಡಿ ಎಲ್ಲ
ಮಾಡ್ತಾನ.
ಗ್ರಾಮ ಗ್ರಾಮಸ್ಥರು ಎಲ್ಲ ಸೇರಿದಾಗ ನಮ್ಗೆ ಅನುಕೂಲ ಮಾಡ್ಕೊಡ್ತಾರೆ.
ಏ ಪ್ರವೀಣ.